ಮಂಡ್ಯದ ಕೆಆರ್ಎಸ್ ಡ್ಯಾಂನಿಂದ ಮತ್ತೆ ಹೆಚ್ಚಿನ ನೀರು ನದಿಗೆ ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ಕಾವೇರಿ ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹ ಭೀತಿ ಎದುರಾಗಿದ್ದು, ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಬಹುತೇಕ ಮುಳುಗಡೆಯಾಗಿದ್ದು ಬೋಟಿಂಗ್ ನಿಷೇಧಿಸಲಾಗಿದೆ. ಇನ್ನು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಹಲವು ದೇಗುಲಗಳು ಜಲಾವೃತವಾಗಿವೆ. ಬಾಗಲಕೋಟೆ ಜಿಲ್ಲೆಯಲ್ಲೂ ವರುಣಾರ್ಭಟ ಮುಂದುವರೆದಿದೆ. ಮಳೆಯಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ. ಬಾದಾಮಿ ಕೆರೂರ ಸಂಪರ್ಕ ಬಂದ್ ಆಗಿದೆ. ಇನ್ನು ಕೋಡಿಹಾಳ ಗ್ರಾಮದಲ್ಲಿ ನೂರಾರು ಎಕರೆ ಪ್ರದೇಶ ಜಲಾವೃತವಾಗಿದ್ದು, ಸೂರ್ಯಕಾಂತಿ, ತೊಗರಿ, ಸಜ್ಜೆ, ಎಳ್ಳು ಸೇರಿದಂತೆ ಹಲವು ಬೆಳೆಗಳು ನೀರು ಪಾಲಾಗಿವೆ.
ರೈತ ಬೆಳೆದ ಬೆಳೆಗೆ ರೈತನೇ ಬೆಲೆ ಕಟ್ಟಬೇಕು. ರೈತ ರೈತೋದ್ಯಮಿ ಆಗ್ಬೇಕು. ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ನೀವು ರೈತೋದ್ಯಮಿಯಾಗಿ.
ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿತಾ ಇರುವ ಮಳೆಗೆ ರೈತರ ಬದುಕು ಬರ್ಬಾದಾಗಿದೆ. ಮಳೆಯ ಅಬ್ಬರಕ್ಕೆ ಜಿಲ್ಲೆಯಾದ್ಯಂತ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಬೆಳೆಗಳು ಜಲಾವೃತವಾಗಿದ್ದು, ಹತ್ತಿ, ತೊಗರಿ, ಸೋಯಾಬೀನ್, ಹೆಸರು ಬೇಳೆ ಸೇರಿದಂತೆ ಅನೇಕ ಬೆಳೆಗಳು ನಾಶವಾಗಿದೆ. ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ್ದ ರೈತರು ಸಂಕಷ್ಟದಲ್ಲಿದ್ದು, ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆಗ್ರಹಿಸಿದ್ದಾರೆ.
ಗುಲ್ಬರ್ಗ ಜಿಲ್ಲಾ ಜಮಗಾಬಿ ಗ್ರಾಮದಾಗ ಹಳ್ಳ ಬಂದು ಹರ್ಕೊಂಡು ಹೋಗ್ಯದ್ರಿ. ನೀರು ಭಾಳ ಹತ್ತನೇ ನೀರು ಯಾವುದು ಹೊಲ ಯಾವುದು ಅನ್ನೋದು ಗೊತ್ತಾಗಲ್ಲ ನೋಡ್ರಿ ಪೂರಾ. ಇಲ್ಲಿ ನೋಡ್ರಿ, ಈ ಹೊಲ ಅನ್ನೋದು ಎಷ್ಟು ಪೂರಾ ಹಾಳಾಗತ್ತೆ ರೀ. ಅವ್ರ ಬಿತ್ತಿ ನಾಡಿ ಸಹಿತ ಪೂರಾ ಹರ್ಕೊಂಡು ಹೋಗ್ಯಾವ್ರಿ. ಏನ್ರಿ ಪಂದ್ರ ಸೋಳ ಹಜಾರ್ ರೂಪಾಯಿ ಒಂದು ಎಕರೆ ಕೊಟ್ರಿ ಏನ್ರಿ ನಮಗೆ ಇದು ಆತು ಪರಿಹಾರ ಕೊಡ್ಬೇಕಾಗ್ತರಿ. ಇಲ್ಲ ಭಾಳ ಹೈರಾಣ ಅದ ರೀ ಇದು, ದೊಡ್ಡ ಹೈರಾಣ ಇದ್ದಂಗೆ ಅದ. ನೀರು ಯಾವುದು ಹೊಲ ಯಾವುದು ಭೂಮಿ ಯಾವುದು ಗೊತ್ತಾಗಲ್ಲ. ಅದು ಹಳ್ಳ ನೇಮು ನೀರು ಏನಮ್ಮ ಪೂರಾ ನಾಟಿ ಹಾಳ ಹೋಗ್ಯದ ಪೂರಾ, ಅಲ್ಲಿ ಹಿಡ್ದು ಹೋಗ್ಯದ್ರಿ ಪೂರಾ. ಕಂಬ ಒಂದೇ ಅಂದ ನೋಡ್ರಿ, ವೈರ್ ಕಂಬ ನೋಡ್ರಿ, ಆ ಕಂಬ ಪೂರಾ ಆಟ ಬೀಳಕತ್ತಾರ, ಅದು ಬಿದ್ದ ಬೀಳ್ತಾರೆ ಸದ್ಯಕ್ಕೆ ಕಂಬ.
ನಂಬಲ್ಲಿಕ್ಕೆ ಒಂದು ವಾರದಿಂದ ಸತತ ಧಾರಾವಾಗಿ ಮಳೆ ಬರ್ತಾ ಇದ್ದರಿಂದ ರೈತರ ಬೆಳೆಯನ್ನು ಲಾಸ್ ಆಗ್ಯದ. ಸ್ಪಷ್ಟವಾಗಿ ತೊಗರಿ ನಮ್ಮ ಬಲ್ಯಕ್ಕೆ ಬೆಳೆಯುವಂಥ ಫಲವತ್ತಾದ ಭೂಮಿ, ಆ ತೊಗರಿಯನ್ನು ಬಹಳಷ್ಟು ಲಾಸ್ ಆಗ್ಯದ. ಸಣ್ಣದ ನಾಟಿಯಿಂದ ಮಳೆ ಭಾಳ ಆಗೋದ್ರಿಂದ ಅದು ಕೊಳತಿ ಹಾಳಾಗತ್ತದ. ಸೋಯಾಬೀನ, ಹೆಸರು, ಉದ್ದು ಇವೆಲ್ಲ ಮೊದಲೇನೇ ಮಳೆ ಕಮ್ಮಿದ್ರೆ ಆಗಂಗಿಲ್ಲ, ಮತ್ತು ಮಳೆ ಭಾಳ ಹೆಚ್ಚಾಗಿ ಇದು.
ವಿಜಯಪುರ ಜಿಲ್ಲೆಯಾದ್ಯಂತ ತಡರಾತ್ರಿ ಸುರಿದ ಭಾರಿ ಮಳೆಗೆ ಜನ ಕಂಗಾಲಾಗಿದ್ದಾರೆ. ದೇವರ ಹಿಪ್ಪರಗಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ ಹಳ್ಳ ತುಂಬಿ ಹರಿತಾ ಇದ್ದು, ಹಳ್ಳ ದಾಟಲು ಗ್ರಾಮಸ್ಥರು ಪರದಾಡಿದ್ರು. ಅಲ್ಲದೆ ಹೊಲ ಗದ್ದೆಗಳಲ್ಲಿ ಸಿಲುಕಿದ್ದ ಜಾನುವಾರುಗಳ ರಕ್ಷಣೆಗೂ ಜನ ಹರಸಾಹಸ ಪಟ್ಟರು.
ಸಿಲಿಕಾನ್ ಸಿಟಿಯಲ್ಲೂ ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಸಂಪಂಗಿ ರಾಮನಗರದ ಹದಿಮೂರನೇ ಕ್ರಾಸ್ನಲ್ಲಿ ಮನೆಯೊಂದು ನೆಲಕಚ್ಚಿದೆ. ಸುಮಾರು ಎಪ್ಪತ್ತು ವರ್ಷದ ಹಳೆಯ ಮನೆ ಕುಸಿದು ಬಿದ್ದಿದೆ. ಮನೆ ಮಾಲೀಕ ಕುಟ್ಟಿ ಚಂದ್ರು ಮಾತನಾಡಿದ್ದು, ಮನೆ ಗೋಡೆ ಕುಸಿಯುವಾಗ ಮನೆಯೊಳಗೆ ನನ್ನ ಮಗ ಮಲಗಿದ್ದ, ಗೋಡೆ ಬೀಳ್ತಿದ್ದಂತೆ ಮಗ ಓಡಿ ಹೊರಗೆ ಹೋಗಿದ್ದಾನೆ ಅಂತ ಹೇಳಿದ್ರು. ಇನ್ನು ಮುಂದಿನ ಎರಡು ದಿನ ಭಾರಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ.
ಇದು ಮೊನ್ನೆ ಮಳೆ ಮೂರು ದಿನ ಬಂದಿದ್ದರಿಂದ ನಿನ್ನೆ ಮೂರು ದಿನದಿಂದ ಮಳೆ ಬಂದಿದ್ದರಿಂದ ಆಮೇಲೆ ಮನೆ ಕುಸ್ಕೊಂಡ್ಬಿಡ್ತು. ಆದರೆ ನನ್ನ ಮಗ ಮಲಗಿದ್ದ ನಿನ್ನೆ ಮಧ್ಯಾಹ್ನ ಬೆಳಗ್ಗೆ. ಆ ಸೌಂಡ್ ಕೇಳಿ ಆಚೆ ಬಂದಿದ್ದೆ, ಮಧ್ಯಾಹ್ನ ಮೇಲೆ ಅದು ಫುಲ್ಲು ಕುಸ್ಕೊಂಡ್ಬಿಡ್ತು.
ಮನೇಲಿ ಯಾರು ಇರಲಿಲ್ಲಪ್ಪ?
ಇಲ್ಲ, ಮನೇಲಿ ಯಾರೂ ಇರಲಿಲ್ಲ. ನಮ್ಮ ಮಗ ಒಬ್ಬನೇ ಇದ್ದಿದ್ದು. ಈ ಕಡೆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅವರು ಇದ್ದರು. ಈ ಥರ ಹಿಂಗಾಗಿದೆ ಅಂತ ಹೇಳಿದ್ರು. ಬಂದು ನೋಡಿದೆ, ಅಷ್ಟೊಳಗೆ ಮನೆ ಈ ಥರ ಹಿಂಗಾಯಿತು. ಆಮೇಲೆ ನಾನು ನಮ್ಮ ಗೊತ್ತಿರೋರಿಗೆಲ್ಲ ಹೇಳಿ ಈ ಥರ ನಮಗೇನೋ ಒಂದು ಇದು ಮಾಡಿಕೊಡಿ, ಪರಿಹಾರ ಮಾಡಿಕೊಡಿ ಅಂದ್ಬಿಟ್ಟು ನಾನು ಹೇಳಿದ್ದೆ.
ಬಿ ಬಿ ಎಂ ಪಿ ಯಾರನ್ನ ಬಂದಿದ್ದೀರಾ?
ಬಿ ಬಿ ಎಂ ಪಿ ಅವರು ಬಂದಿದ್ರು. ನನ್ನ ಬಂದವರು ಏನು ಮಾತಾಡಿ ಅವ್ರು ಹೋದರು. ಅವರು ಎಮ್ ಎಲ್ ಎ ಅವ್ರಿಗೆ ಹೇಳಿದ್ದೆ, ಬಂದಿಲ್ಲ ಅವರು.
ಒಂದು ಮಳೆ ಜೋರಾಗಿ ಬಂದಿರೋದ್ರಿಂದ ಒಂದು ಮಳೆ ಜೋರಾದ ಪರಿಣಾಮ ಒಂದು ಮನೆ ಬಿದ್ದೋಗಿದೆ. ಮನೆಯಲ್ಲಿ ಅದೃಷ್ಟವತ್ತ ಒಬ್ಬ ಹುಡುಗ ಇದ್ದರು, ಏನೂ ಆಗಿಲ್ಲ. ಸಂಪೂರ್ಣವಾಗಿ ಅವ್ರ ಮನೆಯಲ್ಲಿರುವಂಥ ವಸ್ತುಗಳೆಲ್ಲನೂ ಡ್ಯಾಮೇಜ್ ಆಗಿದೆ. ಇವಾಗ ಬಂದು ನಾವು ನೋಡಿದ್ದೀವಿ. ಇದನ್ನು ಬಿ ಬಿ ಎಂ ಪಿ ವತಿಯಿಂದ twenty two point seven five ಒಂದು ಸ್ಕೀಮ್ ಅಡಿಯಲ್ಲಿ ಮನೆ ಕಟ್ಟೋಕ್ಕೆ ನಾವು ನಮ್ಮ B B M P commission ಜೊತೆ ಮಾತಾಡಬೇಕಂತ.
ಕೋಲಾರ ಜಿಲ್ಲೆಯ ಯರಗೋಳ ಡ್ಯಾಂ ಭರ್ತಿಯಾಗಿದೆ. ಡ್ಯಾಂ ವೀಕ್ಷಣೆಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಮುನ್ನೂರ ನಲವತ್ತೆಂಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ನೂರ ಮೂವತ್ತೊಂದು ಅಡಿ ಎತ್ತರದ ಜಲಾಶಯ ಇದಾಗಿದ್ದು, ನಲವತ್ತೈದು ಹಳ್ಳಿಗಳಿಗೆ ಕುಡಿಯುವ ನೀರು ಪೂರೈಸುತ್ತೆ. ಪೈಪ್ಲೈನ್ ಅಳವಡಿಕೆ ಅಪೂರ್ಣ ಹಿನ್ನೆಲೆ ನೀರು ವ್ಯರ್ಥವಾಗಿ ಹರಿದು ಹೋಗ್ತಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಮಳೆಗೆ karnataka ಪಬ್ಲಿಕ್ ಕಾಲೇಜು ಮೇಲ್ಛಾವಣಿ ಕುಸಿದು ಬಿದ್ದಿದ್ದು ಮೂವರು ವಿದ್ಯಾರ್ಥಿಗಳಿಗೆ ಗಾಯವಾಗಿದೆ. ಈ ಘಟನೆ ಆಳಂದ ತಾಲೂಕಿನ ಮಾದನ ಹಿಪ್ಪರಗ ಗ್ರಾಮದಲ್ಲಿ ನಡೆದಿದೆ. ಕ್ಲಾಸ್ ರೂಂನಲ್ಲಿ ವಿದ್ಯಾರ್ಥಿನಿಯರು ಪಾಠ ಕೇಳುವಾಗಲೇ ಮೇಲ್ಛಾವಣಿ ಕುಸಿದು ಬಿದ್ದಿದ್ದು ಗಂಭೀರವಾಗಿ ಗಾಯಗೊಂಡ ವಿದ್ಯಾರ್ಥಿನಿಯರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆ ನೀಡಲಾಗ್ತಿದೆ. ರಾಮನಗರ ಜಿಲ್ಲೆಯಾದ್ಯಂತ ವರುಣ ಅಬ್ಬರಿಸುತ್ತಿದ್ದಾನೆ. ಮಳೆಯಿಂದಾಗಿ ಮಾಗಡಿ ತಾಲೂಕು ಈಡಿಗರಪಾಳ್ಯ ರಸ್ತೆ ಸಂಪರ್ಕ ಬಂದ್ ಆಗಿದೆ. ನೀರಿನ ಮಟ್ಟ ಕಡಿಮೆಯಾಗುವವರೆಗೂ ತೆಪ್ಪದಲ್ಲೇ ತಾತ್ಕಾಲಿಕವಾಗಿ ಜನ ಓಡಾಟಕ್ಕೆ ಅಧಿಕಾರಿಗಳು ವ್ಯವಸ್ಥೆ ಮಾಡಿದ್ದಾರೆ. ವಯಸ್ಸಾದವರು, ಬಾಣಂತಿಯರು, ಮಕ್ಕಳಿಗೆ ತೆಪ್ಪದಲ್ಲಿ ಓಡಾಡ್ತಿದ್ದಾರೆ.
ಐದು ಜನ ಬರ್ಬೋದು ಅನ್ಕೊಳ್ಳಿ ಒಂದ್ಸತಿ. ಐದು ಜನ ಸ್ವಲ್ಪ ಆರು ಜನ ಆಗಿದ್ದಾರ್ರಿ. ಇನ್ನ ಇನ್ನೊಂದು ದೊಡ್ಡ.
ಕಲಬುರಗಿಯಲ್ಲಿ ಬಿಟ್ಟು ಬಿಡದೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಕೇಂದ್ರೀಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ರಸ್ತೆಯ ಮೇಲೆ ನೀರು ತುಂಬಿ ಹರಿತಾ ಇದ್ದು, ರಸ್ತೆ ಪಕ್ಕದಲ್ಲಿ ನಿಂತಿದ್ದ ವಾಹನಗಳು ನೀರಿನಲ್ಲಿ ಮುಳುಗಡೆಯಾಗಿವೆ. ಇದರಿಂದ ವಾಹನ ಸವಾರರು ಪರದಾಡಿದ್ರು. ಇನ್ನು ರಾಯಚೂರಲ್ಲೂ ಭಾರಿ ಮಳೆಯಾಗ್ತಿದೆ. ಮಳೆಯಿಂದ ಲಿಂಗಸಗೂರ ತಾಲೂಕಿನ ಚಿತ್ತಾಪುರ ರಸ್ತೆಯ ಬೆಂಡೋಣಿ ಹಳ್ಳದ ಸೇತುವೆ ಜಲಾವೃತವಾಗಿದೆ. ಮುಳುಗಿದ ಸೇತುವೆ ನೀರಿನ ಮೇಲೆಯೇ ಚಾಲಕನೊಬ್ಬ ಶಾಲಾ ವಾಹನವನ್ನು ಚಲಾಯಿಸಿದ್ದಾನೆ. ಶಾಲಾ ಬಸ್ ಚಾಲಕನ ಹುಚ್ಚಾಟಕ್ಕೆ ಸ್ಥಳೀಯರು ಕಿಡಿಕಾರಿದ್ದಾರೆ. dakshina kannadaದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಪೊಲೀಸರು ಹೊಸ ನಿಯಮ ಜಾರಿಗೆ ತಂದಿದ್ದಾರೆ. ಇನ್ನು ಮುಂದೆ ಬೈಕಲ್ಲಿ ಹಿಂಬದಿ ಸವಾರರಿಗೆ ಅವಕಾಶ ಇಲ್ಲ ಅಂತ ಪೊಲೀಸರು ಆದೇಶ ಹೊರಡಿಸಿದ್ದಾರೆ. ಆದ್ರೆ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು, ಹಿರಿಯ ನಾಗರಿಕರು ಮತ್ತು ಮಹಿಳೆಯರಿಗೆ ಇದರಿಂದ ರಿಯಾಯಿತಿ ನೀಡಲಾಗಿದೆ. ಕೆಲವು ಬಾರಿ ಹಿಂಬದಿ ಸವಾರರೇ ಸಮಸ್ಯೆ ಮಾಡ್ತಾರೆ. ಸದ್ಯ ಒಂದು ವಾರ ಈ ನಿಯಮ ಜಾರಿಯಲ್ಲಿ ಇರುತ್ತೆ ಅಂತ ಎಡಿಜಿಪಿ ಅಲೋಕ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ಕನ್ನಡ ಜಿಲ್ಲೆ ಮತ್ತು ಇಲ್ಲಿ ಈಗ ಸ್ವಲ್ಪ ಒಂದು ವಾರ ಹತ್ತು ದಿವಸ ಈ pillion rider male except children and senior citizen ನಾವು ಸ್ವಲ್ಪ ಅವ್ರಿಗೆ ಅವಾಯ್ಡ್ ಮಾಡ್ತೀವಿ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ಅವರು ಇದು ಸಮಸ್ಯೆ ಮಾಡ್ತಾರೆ ಪಿಲಿಯನ್ ರೈಡರ್ಗಳು ಏನಿದೆ. ಸೊ ಅದಕ್ಕಾಗಿ ನಾವು ಈ ಮೇಲ್ ಪಿಲಿಯನ್ ರೈಡರ್ನಲ್ಲಿ ಸೀನಿಯರ್ ಸಿಟಿಜನ್ಗೆ ನಾವು ಎಲಾವ್ ಮಾಡ್ತೀವಿ, ಮಕ್ಕಳಿಗೆ ನಾವು ಎಲಾವ್ ಮಾಡ್ತೀವಿ. ಆದರೆ ಬೇರೆನವ್ರಿಗೆ ಏನಕ್ಕೆ ಪಿಲಿಯನ್ ರೈಡರ್ ಒಂದು ವಾರ ನಾವು ಅದು ನೋಡ್ತೀವಿ, ಅದು ಕೂಡ ಸ್ವಲ್ಪ ನಾವು ಅವಾಯ್ಡ್ ಮಾಡಲಿಕ್ಕೆ ಅದು ಆದೇಶವನ್ನು ಹೊರಡಿಸ್ತೀವಿ. ಅದಕ್ಕೆ ಪಿಲಿಯನ್ ಕೂಡ ಕೆಲವು ಸಂದರ್ಭದಲ್ಲಿ ಅವರು ಆಫೆನ್ಸ್ ಮಾಡ್ತಾರೆ. ಈ the pillion rider ಅವನು ಆಫೆಂಡರ್ ಆಗ್ತಾನೆ. ಸೊ ಅದು ಅವಾಯ್ಡ್ ಮಾಡಲಿಕ್ಕೆ ಒಂದು ವಾರ ಅದು ನಾವು ಅದು ರೆಸ್ಟ್ರಿಕ್ಷನ್ಸ್ ಕೂಡ ನಾವು ಚೆಕ್ ಮಾಡ್ತೀವಿ. ಇದು ಹಿಂದೆ ಬೇರೆ ರಾಜ್ಯದಲ್ಲಿ ಇದು ಮಾಡಿದ್ದಾರೆ, ನಮ್ಮ ಕಡೆ ಆ ಆದೇಶ ನಾವು ನೋಡಿದ್ದೀವಿ.